<laughs> ಒಳ್ಳೆ ಹುಡುಗಿ ಅಲ್ಲ, ನನ್ನ ಬಗ್ಗೆ ಇಷ್ಟೊಂದೆಲ್ಲ ಗೌರವ ಇಟ್ಕೊಂಡಿದ್ದಾಳ. ನಾನೇನು ಅಂದ್ಕೊಂಡಿದ್ದೆ, ಆದರೆ ಲಕ್ಷ್ಮಿ ಮನಸ್ಸು ತುಂಬಾ ಒಳ್ಳೇದು. ಇವತ್ತು ಅವಳು ನನ್ನ ದೃಷ್ಟಿಲಿ ಎಲ್ಲೋ ಹೋಗ್ಬಿಟ್ಲು. <laughs> ನಾನು ಲಕ್ಷ್ಮಿನ ಯಾವತ್ತೂ ಮೀಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಸಮಯ ಮೀಟ್ ಮಾಡೋ ಹಾಗೆ ಮಾಡ್ತು. ಇರಲಿ, ಲಕ್ಷ್ಮಿ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತ ಅನಿಸ್ತಾ ಇದೆ ನನಗೆ. ಹೇಗಿದ್ರು ನಾಳೆ ಹೊರಗಡೆ ಹೋಗ್ತಿದ್ದೀವಲ್ಲ, ಅವಳ ಹತ್ರ ಸ್ವಲ್ಪ ಇನ್ನೂ ಕೆಲವು ವಿಷಯಗಳನ್ನ ತಿಳ್ಕೊಬೇಕು. ಅರೆ, ಬಾಸ್ ಏನೋ ಮಾತಾಡ್ದಂಗಿತ್ತಲ್ಲ, ಯಾರ ಹತ್ರ ಮಾತಾಡ್ತಿದ್ದಾರೆ? ಕೈಯಲ್ಲಿ ಫೋನೂ ಇಲ್ಲ, ಮತ್ತಿನ್ಯಾರ ಹತ್ರ? ನಾಳೆ ಯಾವ ಬಣ್ಣದ ಬಟ್ಟೆ ಹಾಕೊಂಡು ಹೋಗ್ಲಿ? ನನ್ನ ಹತ್ರ ಕೆಂಪು ಬಣ್ಣದ್ದು ಒಂದು ಜುಬ್ಬ ಇದೆಯಲ್ಲ, ಅದನ್ನೇ ಹಾಕೊಂಡು ಹೋಗೋಣ. ಅಯ್ಯೋ ದೇವ್ರೆ, ನಮ್ಮ ಬಾಸಿಗೆ ಏನಾಯ್ತು? ಒಬ್ರೊಬ್ರು ಏನೇನೋ ಮಾತಾಡ್ತಿದ್ದಾರಲ್ಲ, ಫೋನ್ ಇಲ್ಲ ಏನಿಲ್ಲ, ಏನಾಗೋಯ್ತು ಇವ್ರಿಗೆ? ಬಾಸ್, ರವಿ ಬಾಸ್, ಏನು ಮಾಡ್ತಿದ್ದೀರಾ ನೀವು? ಓ ಶಿವು, ಯಾವಾಗ ಬಂದೋ? ಈಗೊಂದು ಸ್ವಲ್ಪ ಹೊತ್ತಾಯ್ತು ಬಾಸ್. ಅಲ್ಲ, ನಾನು ಬಂದಲ್ಲಿಂದ ನೋಡ್ತಿದ್ದೀನಿ, ಏನೋ ಒಬ್ರೊಬ್ರೆ ಮಾತಾಡ್ತಿದ್ದೀರಲ್ಲ. ನಾನು ಫೋನಲ್ಲಿ ಮಾತಾಡ್ತಿದ್ದೀರೇನೋ ಅಂತ ಅಂದ್ಕೊಂಡೆ ಫಸ್ಟಿಗೆ, ಆಮೇಲೆ ಕೈಯಲ್ಲಿ ಫೋನೇ ಇಲ್ಲ. ಏ, ಅದು ಏನಿಲ್ಲ ಕಣೋ, ಯಾರ ಹತ್ರನೂ ಇಲ್ಲ, ಏನೋ ಹಂಗೆ ಯೋಚನೆ ಮಾಡ್ತಾ ಇದ್ದೆ. ಏ ಬಿಡಿ ಬಾಸ್, ನಿಮ್ಮ ಬಗ್ಗೆ ಗೊತ್ತಿಲ್ವ ನನಗೆ? ಯಾವತ್ತೂ ನೀವು ಹಿಂಗೆ ಮಾಡ್ದೋರಲ್ಲ. ಏನು ವಿಷಯ ಬಾಸ್? ಏನಿಲ್ಲ ಕಣೋ ಬಾಸ್, ನಾನು ನಿಮ್ಮ ಶಿಷ್ಯ. ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ವಾ? ಏನಂತ ಹೇಳಿ ಬಾಸ್, ನನ್ನ ಹತ್ರನೇ ಮುಚ್ಚು ಮರೇನಾ? ಶಿವು, ಸೆಂಟಿಮೆಂಟ್ ಡೈಲಾಗ್ ಹೊಡೆದು ನನ್ನ ಕರ್ಗಿಸ್ಬೇಡ. ಸರಿ ಆಯಿತು ಬಾ. ಅದೇನಿಲ್ಲ ಕಣೋ, ನಾಳೆ ಲಕ್ಷ್ಮಿ ಜೊತೆ ಹೊರಗಡೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಏನು, ಲಕ್ಷ್ಮಿ ಜೊತೆನಾ? ಅಲ್ಲ ಬಾಸ್, ಲಕ್ಷ್ಮಿ ಯಾವಾಗ ಸಿಕ್ಕಿದ್ರು ನಿಮಗೆ? ನೀವು ಯಾವಾಗ ಈ ಪ್ಲಾನ್ ಹಾಕೊಂಡ್ರಿ? ಅಲ್ಲ, ಲಕ್ಷ್ಮಿ ಬರುತ್ತಾರಾ? ಹೌದು ಕಣೋ ಶಿವು, ಬರೋದಕ್ಕೆ ಹೇಳ್ತಿರೋದು. ಅಲ್ಲ ಬಾಸ್, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಅದು ಸರಿ, ನೀವು ಇಷ್ಟೊತ್ತು ಎಲ್ಲೋಗಿದ್ರಿ? ಲಕ್ಷ್ಮಿ ಮನೆಗೆ ಹೋಗಿದ್ದೆ ಕಣೋ. ಓಹೋ ಬಾಸ್, ಹಂಗಿದ್ರೆ ಏನೋ ನಡೆಸ್ತಾ ಇದ್ದೀರಾ ಅಂತ ಹೇಳಿ. ಏ ಚಿಚೆ, ಏನಿಲ್ಲ ಕಣೋ, ಸುಮ್ಮನೆ ಹಾಗೆ. ಅವರು ಕೊಟ್ಟಿದ್ರಲ್ಲ ಊಟ, ಹಾಟ್ ಬಾಕ್ಸ್ ಇಲ್ಲೇ ಇತ್ತು ನೋಡು, ಅದನ್ನ ಅವ್ರು ಕೊಡ್ಬೇಕಲ್ವೇನೋ, ಅದಕ್ಕೆ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ನಪ್ಪ. ಆಗ್ಬೋದು ಆಗ್ಬೋದು. ಹೇಗಿದ್ರು ನೀವು ಬಾಸು, ನೀವು ಏನು ಹೇಳಿದ್ರು ನಾ ಹೂ ಅನ್ಬೇಕು. ಛೇ, ಏನೋ ಶಿವು, ನೀನೇ ಹಿಂಗೆ ಹೇಳ್ತಿಯಲ್ಲ, ನಿನ್ನನ್ನು ಯಾವತ್ತಾದರೂ ನಾನು ನನ್ನ ಅಸಿಸ್ಟೆಂಟ್ ಥರ ಟ್ರೀಟ್ ಮಾಡಿದ್ದೀನಾ? ಹಾಗಲ್ಲ ಬಾಸ್, ಸುಮ್ಮನೆ ಹಾಗಂದೆ ಅಷ್ಟೆ. ಮತ್ತೆ ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ? ನಾಳೆ ಅದೇ ಊರನ್ನ ತೋರಿಸು ಅಂತ ಹೇಳಿದ್ದೀನಿ ಲಕ್ಷ್ಮಿಗೆ, ಎಲ್ಲಿ ಕರ್ಕೊಂಡು ಹೋಗ್ತಾಳೋ ನೋಡಬೇಕು. ಏನು, ಈ ಹಳ್ಳಿ ನೋಡ್ಬೇಕಾ ಬಾಸ್ ನೀವು? ಏ ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ಹೋದರೆ ಇಡೀ ಊರೇ ನೋಡ್ಕೊಂಡು ಬರ್ಬೋದು, ಅಷ್ಟು ಚಿಕ್ಕ ಹಳ್ಳಿ ಇದು. ಅಂಥದ್ರಲ್ಲಿ ನೀವು ಲಕ್ಷ್ಮಿಯವ್ರನ್ನ ಕೇಳಿದಿರಲ್ಲ, ಏನೋ ದೊಡ್ಡ ಸಿಟಿ ತೋರಿಸು ಅನ್ನೋ ಥರ. ಏನು ಬಾಸ್ ಇದು? ಅದು ಹಾಗಲ್ಲ ಕಣೋ, ಹೋಗ್ಬೋದಿತ್ತು, ಓಡಾಡ್ಕೊಂಬಂದರೆ ನೋಡ್ಕೊಂಡು ಬರ್ಬೋದು. ಆದ್ರೂ ಲಕ್ಷ್ಮಿ ಜೊತೆ ಹೋಗಿ ಬರೋಣ ಅಂತ. ಸರಿ ಬಾಸ್, ನಾನು ಬರಲ್ಲ ಹಿಂಗೆ? ಏ ನೀನು ಬೇಡ ಕಣೋ, ನೀನು ಯಾಕೋ, ನೀನು ಆರಾಮಾಗಿ ಮನೇಲಿ ರೆಸ್ಟ್ ಮಾಡು. ನಾಳೆ ಹಿಂಗೂ ಆಫೀಸ್ ಇಲ್ಲ, ಕೆಲಸ ಏನೂ ಇಲ್ಲ, ಅದಕ್ಕೆ ನಾನು ಲಕ್ಷ್ಮಿ ಜೊತೆ ಹೋಗ್ತಾ ಇದ್ದೀನಿ. ಸುಮ್ಮನೆ ನಿನಗೆ ಯಾಕೆ ತೊಂದರೆ? ಸರಿ ಸರಿ ಬಾ, ಹೆಚ್ಚು ಮಾತಾಡೋದು ಬೇಡ, ಬೆಳಗ್ಗೆ ಬೇರೆ ಬೇಗ ಎದ್ದು ಹೋಗಬೇಕು. ಮಲ್ಕೋ ಬಾ, ನನಗೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ನಾನಂತೂ ಮಲ್ಕೋತೀನಿ ಕಣೋ. ಬಾಸ್, ಏನೋ ನಡೆಸ್ತಿದ್ದೀರಾ ನೀವು, ನಡೆಸಿ ನಡೆಸಿ, ನಾನು ನೋಡ್ತಾನೇ ಇರ್ತೀನಿ.
ಅಜ್ಜಿ, ನೀನು ಹೇಳ್ತೀರಾ ನಿಜನಾ?
ಊನ್ ಕಣೋ ಭದ್ರ, ಹೂ. ಆ ಕಿಲಾಡಿನ ಏನೋ ಅನ್ಕೊಂಡಿದ್ದೆ. ಅಲ್ಲ, ಅದ್ಯಾವನ್ನ ಮನೆಗೆ ಕರ್ಕೊಬಂದು ಮಾತಾಡ್ತಾಳೆ. ಅದು ಅಲ್ಲದೆ ಅದೇನೋ ಕೊಡ್ತೀನಿ ಕೊಡ್ತೀನಿ ಅಂತಿದ್ಲು, ಅವನು ಬೇಡ ಅಂತಿದ್ದ. ನೋಡಕ್ಕೆ ಕಟ್ಮಸ್ತಾಗ ಅವನೇ. ಅಮ್ಮ, ನನಗೆ ಅನುಮಾನ ಕಣಮ್ಮ, ಆ ಹುಡುಗನೇನಾದ್ರೂ ಲಕ್ಷ್ಮಿ ಪ್ರೀತಿ ಗೀತಿ ಅಂತ ಏನಾದ್ರೂ ಮಾಡ್ತಿದ್ರೆ?
ಮಚ್ಚು ತಗೊಂಡು ತುಂಡು ತುಂಡ ಕತ್ತರಿಸ್ಬಿಡ್ತೀನಿ ಅವಳನ್ನ.
ಹ್ಞೂ ಹೇಳ, ನೀನು ತುಂಡು ತುಂಡ ಕತ್ತರಿಸ್ಬಿಟ್ಟು ಜೈಲ್ಗೆ ಹೋಗಿ ಕೂತ್ಕೊಂಡ್ಬಿಡು. ಇರೋನೊಬ್ಬ ಮಗ ನೀನು, ನಿನಗೆ ಮದುವೆ ಮಾಡಿ ಮೊಮ್ಮಕ್ಳು ನೋಡ್ಬೇಕು ಅಂತ ಕನ್ಸ್ ಕಾಣ್ತಿದ್ದೀನಿ. ಅಂತ ಕೆಲಸ ಮಾಡ್ಗಿಡಿ ಆಮೇಲೆ.
ಏ, ಇನ್ನೇನಮ್ಮ ಮತ್ತೆ? ನನ್ಗೆ ಯಾರು ಹುಡ್ಗಿದ್ ಗೊತ್ತಿಗೆ ಇಲ್ವಾ? ಕಣ್ಬಿಟ್ರೆ ಸಾಕು, ನಾನು ಒಂದೊಂದು ಸರಿ ಕಣ್ಣು ಮಿಟಿಕ್ಸ್ದಾಗ್ಲೂ ಒಂದೊಂದು ಹುಡ್ಗಿರ್ ಕಾಣಿಸ್ತಾರೆ ನನಗೆ. ಎಲ್ಲಾರನ್ನು ಬಿಟ್ಟು ಇವಳನ್ನ ಮದುವೆ ಮಾಡ್ಕೊಳ್ಳೋಣ ಅನ್ಕೊಂಡ್ರೆ ಇವಳು ಇಲ್ಲಿ ಚಿನಿಮಿನಿ ಚಿನಿಮಿನಿ ಆಟ ಆಡ್ತಾವಳ. ಅಜ್ಜಿ, ಅದು ಯಾವನ್ ತೋರ್ಸಜ್ಜಿ, ಕೈಯ ಕಾಲ ಮುರಿದ್ಬಿಟ್ರೆ ಒಂದು ಆಗ ಆಗ ಅದು ಹೆಂಗೆ ಆಡ್ತಾರೆ ನೋಡ್ತೀನಿ. ಏನು ಅನ್ಕೊಬಿಟ್ಟವ್ರು ಈ ಭದ್ರನ್ನ? ಹಾಂ, ಕೈಲಾಗ್ದವನ ನಾನು. ಅವಳಿಗೋಸ್ಕರ ಏನೇನು ಮಾಡಿದೆ. ಒಂದಿನ ಒಂದಿನ ಅಜ್ಜಿ, ಒಂದಿನನಾದ ಕುಡಿದಾನೆ ಇದ್ದವನೇ ಅಲ್ಲ ನಾನು. ಅಂಥದ್ರಲ್ಲಿ ನಾಲ್ಕು ನಾಲ್ಕು ದಿನ ಆಯಿತು. ಹಾಂ, ಗಂಟ್ಲಿಗೆ ಎಣ್ಣೆ ಬಿಟ್ಕೊಂಡು ಎಷ್ಟು ಕಷ್ಟ ಅನ್ಭವಿಸ್ತಿದ್ದೀನೋ, ನರಕ ನರಕ ಅನ್ಭವಿಸ್ತಿದ್ದೀನಿ ನಾನು. ಅದು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತ. ಇವಳು ನೋಡಿದ್ರೆ ಆಟ ಆಟ ತೋರಿಸ್ತಾವಳ ಆಟನ. ಅದು ಯಾವನ್ ತೋರಿಸಿದಿ?
ಇರೋ ಇರೋ, ತಾಳ್ಮೆಯಿಂದ ಇರು. ಈಗ ತಾಳ್ಮೆ ಕಳ್ಕಂಡೆ ಎಲ್ಲನೂ ಕಳ್ಕೊಬಿಡ್ತೀಯ. ಈಗಿನ್ನ ಅಷ್ಟೇ ವಿಷಯ ಗೊತ್ತಾಗೈತೆ ನನಗೂ. ಅವ್ನು ಯಾರು ಎತ್ತ ಏನು ಗೊತ್ತಿಲ್ಲ. ಮೊದಲು ಅವ್ನು ಯಾರು ಎತ್ತ ಅಂತ ತಿಳ್ಕ, ಆಮೇಲೆ ಏನು ಮಾಡ್ಬೇಕು ಅವನನ್ನ ಅಂತ ಯೋಚನೆ ಮಾಡೋಣ. ಅಲ್ಲಿ ತನಕ ಏನು ಹೆಚ್ಚು ಕಮ್ಮಿ ಮಾಡ್ಕೋಬಾರ್ದು ನೀನು. ಹಾ, ತಿಳಿತಾ?
ಅಯ್ಯೋ, ನನ್ನ ತಲೆನೇ ಅದನ್ನ ಗೋಡೆಗೆ ಹೋಗಿ ತಪ್ಪ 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 ಅಂತ ಚಿಚ್ಕೊಂಬಿಡ್ಲ ಅನ್ಸ್ತೈತೆ. ಕೋಪನ ತಡ್ಕೊಳಕ್ಕಾಗಲ್ಲ ನನ್ನ ಕೈಲಿ. ಅದು ಅಲ್ಲದೆ ಹುಡುಗಿ ವಿಷಯದಲ್ಲಿ ತಲೆ ಕೆಟ್ಟೋಗ್ತದೆ ನನಗೆ. ಅಮ್ಮ, ನಾನೊಂದು ಹೋಗಿ ದಮ್ ಹೊಡ್ಕೊಬತ್ತೀನಿ ಕಣಮ್ಮ, ಆಗ್ತಾ ಇಲ್ಲ ನನಗೆ. ಇದನ್ನ ಮಾತ್ರ ಬೇಡ ಅನ್ಬೇಡ ನೋಡು, ಹೋಗಿ ಬರ್ತೀನಿ ಬೇಗ.
ಅಯ್ಯಯ್ಯಯ್ಯಯ್ಯ, ಈ ಮುಂಡೆದಕ್ಕೆ ಏನಾಯ್ತು? ಹಿಂಗಾಡಿದ್ರೆ ಮುಗೀತು. ಲಕ್ಷ್ಮಿನ ಇವ್ನು ಮದುವೆ ಮಾಡ್ಕೊಂಡಂಗೇನೆ. ಅಲ್ಲ ಕಣೆ ಶಕುಂತ್ಲ, ನಿನ್ ಮಗಂಗೆ ಅದೇನು ಬುದ್ಧಿ ಕಲ್ಸಿದ್ಯಾ ಅಂತ. ಮಾತೆತ್ತಿದ್ರೆ ಕುಡ್ತಾ ಕುಡ್ತಾ ಅಂತಾನೆ, ಬಿಟ್ರೆ ಹುಡ್ಗಿರು ಅಂತಾನೆ. ನೋಡು, ಹೇಳ್ತಾ ಇದೀನಿ ಕೇಳು, ಈ ಕುಡ್ತಾ ಈ ಹುಡ್ಗಿರ್ ಸವಾಸ ಇವೆರಡು ಬಿಟ್ರೇನೆ ಉದ್ಧಾರ ಆಗದವನು. ಅವನ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಮೊಮ್ಮಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದೀನಿ. ಯಾಕೆ ಹೇಳು? ನಿನ್ನ ಮಗ ನೋಡ್ಕೊಂಡು, ಹಾಂ ನನ್ನ ಮಗಳು ನೀನು ಅಂತ ಲಕ್ಷ್ಮಿನ ಸೊಸೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ಯಾ ಅಂತ ಇದಕ್ಕೆ ಒಪ್ಕೊಂಡಿರೋದು ನಾನು. ಅವನು ಬದಲಾಗ್ತಾನೆ ಅಂತ. ಏನಾನ ಹೆಚ್ಚು ಕಮ್ಮಿ ಆಗಬೇಕು. ಈ ನಿನ್ನ ಮಗ ಅವನಲ್ಲ, ನಿನ್ನ ಮಗ ಅವನನ್ನಂತೂ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ನಾನು. ಹಾಂ ತಿಳ್ಕ. ಛೇ, ಈ ನನ್ನ ಮಗನಿಂದ ಬರೀ ನನಗೆ ಬೈಸ್ಕೊಳ್ಳೋದೇ ಆಗೋಯ್ತು. ಊರಲ್ಲಂತೂ ಒಳ್ಳೆ ಹೆಸರೇ ಇಲ್ಲ. ಈ ನಮ್ಮ ಅಣ್ಣನ ಮಗಳು ಲಕ್ಷ್ಮೀನ ಗಂಟಾಕಿ ಒಳ್ಳೆ ಬುದ್ಧಿ ಕಲ್ಸನ ಅಂದ್ರೆ ಇಲ್ಲೂ ಹೆಸರು ಉಳ್ಸಂಗ್ ಕಾಣ್ತಿಲ್ಲ ಅವನು. ನಮ್ಮಮ್ಮ ನೋಡಿ ನನಗೆ ಬೈತದೆ. ಏನಾನ ಎಡವಟ್ಟು ಮಾಡ್ಕೊಂಡ ಇವನು ಅಂದ್ರೆ ಮುಗಿದ ಕತೆ ನಂದು. ಏನಾನ ಮಾಡಿ ಲಕ್ಷ್ಮೀ ಗಂಟು ಹಾಕ್ಸ್ಬೇಕಲ್ಲ, ಹೆಂಗಾನ ಇವನನ್ನು ಸರಿ ಮಾಡಬೇಕು. ಏನು ಮಾಡಲಿ? ಅಮ್ಮ, ಹರೀಶ ಇಲ್ಲಮ್ಮ? ಅಯ್ಯೋ, ನಿನ್ನ ತಮ್ಮನ್ ಕೇಳಬೇಕೇನಮ್ಮ ಮೊದಲೇ, ಎಲ್ಲೋ ಆಡ್ಕೊಳಕ್ಕೆ ಹೋಗೋನೆ. ಅಮ್ಮ, ಅದೇನಿಲ್ಲ, ನಾಳೆ ರಾಕೇಶ್ ಅವ್ರ ಜೊತೆ ಹೊರಗಡೆ ಹೋಗ್ತಿದ್ದೀನಲ್ಲ, ನಮ್ಮ ಹರೀಶನು ಕರ್ಕೊಂಡು ಹೋಗ್ಲಾ? ಹ್ಞೂ, ನಾನು ಅದೇ ಹೇಳ್ಬೇಕು ಅನ್ಕೊಂಡೆ ಲಕ್ಷ್ಮಿ, ಕರ್ಕೊಂಡು ಹೋಗು. ಇಬ್ಬರೇ ಹೋದ್ರೆ ಊರಿನ ಜನ ಏನಾನ ಅನ್ಕೋಬೋದು. ನಮ್ಮ ಹರೀಶನ ಜೊತೆಲಿದ್ರೆ ಯಾರೇನೂ ಅನ್ಕೊಳ್ಳಲ್ಲ. ಸರಿನಮ್ಮ, ಹರೀಶ ಬಂದರೆ ಹೇಳ್ಬಿಡು, ನಾಳೆ ಬೆಳಿಗ್ಗೆ 10 ಗಂಟೆ ಅಷ್ಟರಲ್ಲಿ ರೆಡಿ ಆಗಿರೋದಕ್ಕೆ. ಮತ್ತು ಅಲ್ಲಿ ಇಲ್ಲಿ ಆಡ್ಕೊಳಕ್ಕೆ ಹೋಗ್ಬಿಡ್ತಾನೆ ಆಮೇಲೆ. <laughs> ಆಯ್ತಮ್ಮ, ಬರ್ತಾನಲ್ಲ, ಇನ್ನೇನು ಬರ್ತಾನೆ. ಅವ್ನು ಹೇಳ್ಬಿಡ್ತೀನಿ, ನಾಳೆ ಎಲ್ಲೂ ಹೋಗ್ಬೇಡಪ್ಪ, ಅಕ್ಕನ ಜೊತೆ ಹೊರಗಡೆ ಹೋಗುವಂತೆ ಅಂತ. ಎಲ್ಲಿ ಕರ್ಕೊಂಡು ಹೋಗ್ತೀಯ ಲಕ್ಷ್ಮಿ? ಅದೇ ಅಮ್ಮ, ಆಂಜನೇಯನ ಬೆಟ್ಟ ಇದೆಯಲ್ಲ, ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ. ಮತ್ತು ತೋಟ ಗದ್ದೆ ಎಲ್ಲನೂ ತೋರಿಸ್ಕೊಂಬರ್ತೀನಿ. ಹ್ಞೂ, ಹಾಗೆ ಮಾಡು. ಹಾಂ, ಆಮೇಲೆ ಹೊಸ ಬಟ್ಟೆ ಹೊಲ್ಸ್ಕೊಂಡಿದ್ಯಲ್ಲ ಮೊನ್ನೆ, ಅದನ್ನು ಹಾಕ್ಕೊಂಡೋಗು. ಬಿಡಮ್ಮ, ಇದೇ ಇರಲಿ, ಪರವಾಗಿಲ್ಲ, ಯಾವುದೋ ಒಂದು. ಏ ಚೇಚೆ, ಬೇಡಮ್ಮ, ಹೊರಗಡೆ ಹೋಗ್ತಿದ್ಯಾ, ಒಳ್ಳೆ ಬಟ್ಟೆ ಹಾಕ್ಕೊಂಡು ಹೋಗು. ಹ್ಞೂ, ಆಯ್ತಮ್ಮ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳ. ಆಯಿತು, ಹೋಗಿ ಮಲ್ಕೋ, ಅಡುಗೆ ಆದಮೇಲೆ ಎದ್ದೊಳಿಸ್ತೀನಿ. ಸರಿ ಅಮ್ಮ, ಆಯಿತು. ಫ್ರೆಂಡ್ಸ್, ನಾನು ನಿಮ್ಮ ಲಕ್ಷ್ಮಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನಾವು ಹಾಕೋ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ಹಾಗೆ ಇದೊಂದು ಹೊಸ ಕತೆ ಶುರು ಮಾಡಿದ್ದೀನಿ, ಲಕ್ಷ್ಮಿ ವೆಡ್ಸ್ ರವಿ ಅಂತ ಹೊಸ ಸ್ಟೋರಿ, ಹೊಸ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ನಮ್ಮ ಚಾನಲಲ್ಲಿ ಎರಡು ರೀತಿಯ ಸ್ಟೋರಿ ಹಾಕ್ತಾಯಿದ್ದೀನಿ. ಒಂದು ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ ಹಾಗೂ ರವಿ ವೆಡ್ಸ್ ಲಕ್ಷ್ಮಿ ಕತೆ. ಎರಡು ಸ್ಟೋರಿನ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಪ್ರತಿದಿನ ವಿಡಿಯೋ ಪ್ರಸಾರ ಆಗ್ತಿರುತ್ತೆ, ತಪ್ಪದೆ ನೋಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.